ವಾಕ್ಯಕ್ಕೆ ನಮ್ಮನ್ನು ನಾವು ಕೊಡಬೇಕು. ದೇವರು, ನೀನು ಏನು ಹೇಳ್ತಿ ನಾನು ಮಾಡಲಿಕ್ಕೆ ಸಿದ್ಧವಾಗಿದ್ದೇನೆ. ನೀನು ಏನು ಹೇಳ್ತಿ ಅದನ್ನು ಹೊಂದಲು ನಾನು ಸಿದ್ಧವಾಗಿದ್ದೇನೆ. I will receive your word. I will do whatever you say. ನಾನು ಸಿದ್ಧವಾಗಿದ್ದೇನೆ. The word ಬರುವಾಗ ಇಮ್ಮಿಡಿಯೇಟ್ಲಿ ನಾವು ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಯಾವ ಏರಿಯಾದಲ್ಲಿ ಕರೆಕ್ಷನ್ ಬರ್ತಾ ಇದೆ, ಮೇ ಬಿ ಸೀಕ್ರೆಟ್ ಕನೆಕ್ಷನ್ ಬರ್ಬೋದು, ಇಮ್ಮಿಡಿಯೇಟ್ಲಿ ಆ ಕರೆಕ್ಷನ್ ಅನ್ನು ತೆಗೆದುಕೊಳ್ಬೇಕು. ಯಾವುದೊಂದು ಗುಪ್ತ ಪಾಪದಲ್ಲಿದ್ದೀರಿ, ವರ್ಡ್ ಬರ್ತಾ ಇರ್ತದೆ, ನಿನಗೆ ಮಾತ್ರ ಗೊತ್ತು. ದೇವರು ಕಮ್ಯುನಿಕೇಟ್ ಮಾಡಿ ಮಾತಾಡ್ತಾನೆ. ದೇವರಿಗೆ ನಿಮ್ಮ ಒಬ್ಬೊಬ್ಬರ ಇಂಡಿವಿಜುವಲ್ ಪರ್ಸನಲ್ ಲೈಫ್ ಗೊತ್ತಿದೆ. ಒಂದು ವರ್ಡ್ ಬರ್ತದೆ ಅಂತ ಹೇಳ್ತಿರುವಾಗ ಅದು ದೇವರು ನಿಮ್ಮ ಹತ್ರ ಮಾತಾಡುತ್ತಾನೆ, ಮಾತಾಡುತ್ತಾನೆ, ಮಾತಾಡುತ್ತಾನೆ. ನೀವು ರಿಪೆಂಟ್ ಆಗುವುದಿಲ್ಲ ಅಂತ ಹೇಳಿದ್ರೆ ನೀವು ಸೆಲ್ ಗ್ರೂಪ್ಗೆ ಹೋಗ್ತೀರಿ, ಸೆಲ್ ಗ್ರೂಪ್ ಅಲ್ಲಿ ಕೂಡ ಮಾತಾಡ್ತಾನೆ. ದಾರಿಯಲ್ಲಿ ಒಬ್ಬ ವ್ಯಕ್ತಿ ಸಿಗ್ತಾನೆ, ಅವನ ಮುಖಾಂತರ ಮಾತಾಡ್ತಾನೆ. ಅವನು ಯಾವುದೋ ಮಾತಾಡುವ ಮಾತಾಡ್ತಾನೆ, ಅವನಿಗೇನು ವಿಷಯ ಗೊತ್ತಿರುವುದಿಲ್ಲ. ಅಂದ್ರೆ ದೇವರು ನಿಮ್ಮನ್ನು ಹೇಗಾದರೂ ಕಮ್ಯುನಿಕೇಟ್ ಮಾಡಿ ನಿಮ್ಮನ್ನು ಅದರಿಂದ ಬಿಡಿಸಬೇಕಂತ. ಒಂದು ವೇಳೆ ನೀವು ರಿಪೆಂಟ್ ಆಗುದಿಲ್ಲ, ಹೋತಾಯ ಚಲ್ತಾಯ ಅಂತ ಹೇಳಿದ್ರೆ ಒಂದು ದಿನ ಎಕ್ಸ್ಪೋಸ್ ಆಗ್ತದೆ, ಎಲ್ಲರ ಮುಂದೆ ನಿಮ್ಗೆ ಅವಮಾನ ಆಗ್ತದೆ. Hello, yes, God is speaking. ಕೆಲವೊಮ್ಮೆ ನಾವು ಬೀಳುವ ಮುಂಚೆ ಯಾವುದೊಂದು ಸಂಗತಿಯಲ್ಲಿ ದೇವರು ಮೊದಲೇ ಮಾತಾಡುತ್ತಾನೆ. ಬೀಳುವುದಕ್ಕಿಂತ ಮುಂಚೆ ದೇವರು ಸೊಲ್ಯೂಷನ್ ಅನ್ನು ಪ್ರಿಪೇರ್ ಮಾಡಿಟ್ಟಿದ್ದಾನೆ. ಕೊರತೆ ಬರುವುದಕ್ಕಿಂತ ಮುಂಚೆ ಸಮೃದ್ಧಿಯನ್ನು ಪ್ರಿಪೇರ್ ಮಾಡಿಟ್ಟಿದ್ದಾನೆ. ರೋಗ ಬರುವುದಕ್ಕಿಂತ ಮುಂಚೆ ಆರೋಗ್ಯವನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಆದಾಮನು ಪಾಪದಲ್ಲಿ ಬೀಳುವುದಕ್ಕಿಂತ ಮುಂಚೆ ಕ್ರಿಸ್ತನಲ್ಲಿ ರಕ್ಷಣೆಯನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಹಲ್ಲೆಲೂಯಾ. ದೇವರು ಸಿದ್ಧ ಮಾಡಿಟ್ಟಿದ್ದಾನೆ. ದೇವರು ಅಡ್ವಾನ್ಸ್ ಆಗಿ ಮಾತಾಡುತ್ತಾನೆ, ಪ್ರೊಫೆಟಿಕ್ ಆಗಿ ಮಾತಾಡುತ್ತಾನೆ. ದೇವರಿಗೆ ನಿನ್ನ ನಾಳೆ ಅಂತ ಗೊತ್ತಿದೆ, ನಾಳೆ ಯಾರು ಬಂದು ನಿಮ್ಗೆ ಮಿಸ್ಗೈಡ್ ಮಾಡ್ತಾರಂತ ಗೊತ್ತಿದೆ, ಇವತ್ತೇ ಮಾತಾಡಿ ಪ್ರಿಪೇರ್ ಮಾಡಿರ್ತಾನೆ. ನಾಳೆ ಬಂದು ಯಾವ ವ್ಯಕ್ತಿ ರೆಡಿ ಆಗಿದ್ದಾನೆ ನಿಮಗೆ ಮಿಸ್ಗೈಡ್ ಮಾಡ್ಲಿಕ್ಕೆ, ದೇವರಿಗೆ ಇವತ್ತು ಗೊತ್ತು. ಅದಕ್ಕೋಸ್ಕರ ಇವತ್ತು ಮಾತಾಡುತ್ತಾನೆ. ಆ ವ್ಯಕ್ತಿ ಬಂದು ಮಾತಾಡುವಾಗ ನಿಮ್ಗೆ ರಪ್ಪ ನೆನಪು ಬರ್ತಾ, ಪಾಸ್ಟರ್ ಮೊನ್ನೆ ಸಂಡೆ ಮಾತಾಡ್ತಿದ್ರು. ಯಾಕೆ? ಮೇ ಬಿ ಈಗ ನೀವು ಕರೆಕ್ಟ್ ಆಗಿರ್ಬಹುದು, ಈಗ ನೀವು ಕರೆಕ್ಟ್ ಆಗಿರ್ಬಹುದು, ಬಟ್ ದೇವರಿಗೆ ನಿಮ್ಮ ನಾಳೆ ಗೊತ್ತಿದೆ. ಯಾವ ಸೈತಾನಿಗೂ ನಾಳೆ ಗೊತ್ತಿಲ್ಲ, ದುರಾತ್ಮಗಳಿಗೆ ನಾಳೆ ಗೊತ್ತಿಲ್ಲ, ಬಟ್ ದೇವರಾತ್ಮನಿಗೆ ನಿನ್ನ ನಾಳೆ ಗೊತ್ತಿದೆ. ನಾಳೆ ಏನು ಸಿಚುವೇಶನ್, ಸಮಸ್ಯೆ ಬರುವ ಮುಂಚೆ, ಪಕ್ಕನೆ ಬರುವ ಅಪಾಯ ಬರುವ ಮುಂಚೆ ದೇವರು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾನೆ ವಾಕ್ಯದ ಮೂಲಕ ಆ ಪರಿಸ್ಥಿತಿಯನ್ನು ಎದುರಿಸಲು.
Praise God. Bible ಹೇಳ್ತದೆ, ಪಕ್ಕನೆ ಬರುವ ಅಪಾಯಕ್ಕೆ ನೀನು ಅಂಜುವುದೇ ಇಲ್ಲ. ಸಡನ್ ಫಿಯರ್, ಟೆರರ್, ಅದಕ್ಕೆ ನೀನು ಅಂಜುವುದಿಲ್ಲ. ಯಾಕಂದ್ರೆ ದೇವರು ಮೊದಲೇ ವಾಕ್ಯವನ್ನು ಕೊಟ್ಟು ನಿಮ್ಮನ್ನು ಪ್ರಿಪೇರ್ ಮಾಡುತ್ತಾನೆ, ನಿಮ್ಮನ್ನು ಸಿದ್ಧಪಡಿಸ್ತಾನೆ, ನಿಮ್ಮನ್ನು ದೃಢಪಡಿಸ್ತಾನೆ. ದೇವರ ವಾಕ್ಯ ಹೇಳ್ತದೆ, God is faithful. ದೇವರು ನಂಬಿಗಸ್ತನು, ಆತನು ನಿಮ್ಮನ್ನು ಸ್ಥಾಪಿಸ್ತಾನೆ. ಹೂ ಎಸ್ಟಾಬ್ಲಿಷ್ you. ಹೇಗೆ ಸ್ಥಾಪಿಸ್ತಾನೆ? Through the word. ವಾಕ್ಯ ನಿಮ್ಮ ಆತ್ಮದ ಒಳಗೆ ಪ್ರವೇಶಿಸಿದಾಗ ನೀವು ದೃಢವಾಗುತ್ತೀರಿ. ಕೇಡುಕನ್ನು ನಿಮ್ಮನ್ನು ಹಿಡಿಲಿಕ್ಕೆ ಆಗುದಿಲ್ಲ, ನಿಮ್ಮ ಫೈನಾನ್ಸ್ ಅನ್ನು ಬ್ಲಾಕ್ ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ಮ ಪ್ರಮೋಷನ್ ಅನ್ನು ಬ್ಲಾಕ್ ಮಾಡ್ಲಿಕ್ಕೆ ಆಗುದಿಲ್ಲ, ನಿಮ್ಮ ಸೇವೆಯನ್ನು ಬ್ಲಾಕ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಲೋ, ಅದರಿಂದ ಯಾವಾಗಲೂ ಸಿದ್ಧವಾಗಿರಿ ದೇವರ ವಾಕ್ಯವನ್ನು ಕೇಳಲಿಕ್ಕೆ. ಒಂದು ಸಭೆ ಮತ್ತು ಸಭಾಪಾಲಕ ಎಂಬುವಂಥದ್ದು ಇದು ದೇವರ ಯೋಜನೆ. ಸಭೆ ಎಂಬುವಂಥದ್ದು ಮನುಷ್ಯರ ಯೋಜನೆ ಅಲ್ಲ. ಒಬ್ಬ ಸಭಾಪಾಲಕ ಎಂಬುವಂಥದ್ದು ಅವನವನಷ್ಟಕ್ಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ, ಅವನವನಷ್ಟಕ್ಕೆ ಸಭಾಪಾಲಕ ಆಗಲಿಕ್ಕೆ ಆಗುದಿಲ್ಲ. ರೈಟ್? ಅವರವರಷ್ಟಕ್ಕೆ ಆಗಲಿಕ್ಕೆ ಆಗುದಿಲ್ಲ. There is a calling. ಅದು ದೇವರ ಕರೆ. ದೇವರಿಂದ ಕರೆಯಲ್ಪಟ್ಟಾಗ ದೇವರು ಅದಕ್ಕೆ ಕೃಪೆ ಕೊಡುತ್ತಾನೆ. ದೇವರು ಆ ವೆಸಲನ್ನು ಯೂಸ್ ಮಾಡಿ ಮಾತಾಡುತ್ತಾನೆ, ಆ ಪಾತ್ರೆಯನ್ನು ಯೂಸ್ ಮಾಡಿ ಮಾತಾಡುತ್ತಾನೆ. ಅವರವರ ಕಂಡೀಷನ್ಗೆ ತಕ್ಕ ಹಾಗೆ ದೇವರ ಮಾತು ಬರುವಾಗ ನಿಮ್ಮನ್ನು ಸಂತೈಸ್ತದೆ, ನಿಮ್ಮನ್ನು ಪ್ರೋತ್ಸಾಹಗೊಳಿಸ್ತದೆ, ನಿಮಗೆ ಕರೆಕ್ಷನ್ ಕೊಡುತ್ತದೆ. ದೇವರ ಮಾತುಗಳಲ್ಲಿ ಏನಿದೆ? ಕೇವಲ ಕಂಡಮ್ನೇಷನ್ ಇಲ್ಲ. ಅಫ್ಕೋರ್ಸ್ ಬೈಬಲ್ ಹೇಳ್ತದೆ, ದೇವರ ವಾಕ್ಯದಲ್ಲಿ ಖಂಡಿಸು, ಗದರಿಸು, ಎಚ್ಚರಿಸು ಅಂತ ಹೇಳ್ತದೆ. ಆ ಡಿಮಾನಿಕ್ ಕಂಡಮ್ನೇಷನ್ ಅಲ್ಲ. ನೀವು ಮಾಡುತ್ತಿರುವ ನಿಮ್ಮನ್ನು ಖಂಡಿಸುವುದಲ್ಲ, ನಿಮ್ಮ ವಿಷಯವಿರುವ ಮಿಸ್ಟೇಕ್ಗಳನ್ನು ಖಂಡಿಸುವಂಥದ್ದು. ದೇವರು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆ, ನಿಮ್ಮ ಹಿಂದೆ ಇರುವ ಪಾಪಗಳನ್ನು ಆತನು ದ್ವೇಷಿಸ್ತಾನೆ. ದೇವರು ನಿಮ್ಮನ್ನು ಹೇಟ್ ಮಾಡುವುದಿಲ್ಲ. ನೀವು ಎಷ್ಟೇ ಮಿಸ್ಟೇಕ್ ಮಾಡಿದ್ರು ಆತ ನಿಮ್ಮನ್ನು ಹೇಟ್ ಮಾಡುವುದಿಲ್ಲ. He loves you so much. ಆತ ನಿಮ್ಮನ್ನು ಪ್ರೀತಿ ಮಾಡಿ ನಿಮಗೆ ಕಮ್ಯುನಿಕೇಟ್ ಮಾಡ್ತಾನೆ, ಮಾತಾಡುತ್ತಾನೆ. ಆ ಒಂದು ಪರಿಸ್ಥಿತಿಯಿಂದ ಯಾವಾಗಲೂ ಆತ ನಿಮ್ಮನ್ನು ಬಿಡಿಸ್ಲಿಕ್ಕೆ ನೋಡ್ತಾನೆ. ಫುಲ್ ಪಿಟ್ ಅಂದ್ರೆ ಏನು? ಪಿಟ್ಟಲ್ಲಿರುವವನು ಎಳೆಯುವನು.